ಬಂದಿದ್ದೀವಿ ಇಲ್ಲಿಗೆ. ಸೊ ಆಗ್ತೀನಿ ಅಂದಿದ್ದಕ್ಕೆ ಹೋದ್
ನೀನು ಮಾಡಿವ.
ಏನು ಇರಲ್ಲ ಅನ್ಸುತ್ತೆ. ಸೊ ನೋಡೋಣ, ಎಷ್ಟಾಗುತ್ತೆ ವಿಡಿಯೋ ಅಷ್ಟು ಮಾಡ್ತೀನಿ. ಸೊ ಸ್ಟೇ ಟ್ಯೂನ್ಡ್. ಇಷ್ಟೇ, ಬಾಯ್ ಬಾಯ್. ಟೈಮು ನಮ್ಮ ವೈಶು ಅವ್ರ ಜೊತೆ ನಾನು ಬೈಕಲ್ಲಿ ಹೋಗ್ತಾ ಇರೋದು. ಇಲ್ಲಿ ನೋಡಿ, ನಮ್ಮಮ್ಮ ತೋರಣ ಕಟ್ಟಿದೆ. ಹಾಯ್ ಎಲ್ಲರಿಗೂ, welcome back to my YouTube channel. First of all ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಯುಗಾದಿ ಹಬ್ಬ ಅಂತ ಬಂದರೆ ಅದ್ರ ಹಿಂದಿನ ದಿನ ರಾತ್ರಿನೇ ನಾವು ಒಳಕಲ್ಲಲ್ಲಿ ಹೂರಣ ಎಲ್ಲ ರುಬ್ಕೊಂಡು ಒಬ್ಬಟ್ಟೆಲ್ಲ ಮಾಡ್ಕೊತೀವಿ. ನಾನು, ಅಮ್ಮ ಮತ್ತು ನನ್ನ ತಂಗಿ ನೈಟೇ ಹೂರಣ ಎಲ್ಲ ರುಬ್ಬಿ ಒಬ್ಬಟ್ಟು ಮಾಡೋಕ್ಕೆ ಅಂತ ಕುತ್ಕೊಂಡ್ವಿ ಅವತ್ತು ನೈಟೇ, ಹಬ್ಬದ ಹಿಂದಿನ ನೈಟು ಒಬ್ಬಟ್ಟೆಲ್ಲ ಮಾಡಿ ಆಮೇಲೆ ಸ್ವಲ್ಪ ಹೊತ್ತು ಗಾಳಿನಲ್ಲಿ ಹಾರಾಕಿ, ಫ್ಯಾನ್ ಕೆಳಗೆ ಹಾರಾಕಿ, ಅದಾದಮೇಲೆ ಅಮ್ಮ ಅದನ್ನೆಲ್ಲ ಕ್ಲೀನಾಗಿ ಒಂದು ಪ್ಲೇಟಲ್ಲಿ ಎತ್ತಿ ಇಟ್ಬಿಡ್ತಾರೆ. ಆಮೇಲೆ ಬಟ್ಟೆ ಎಲ್ಲ ಮುಚ್ತಾರೆ. ಆ್ಯಂಡ್ ಇವತ್ತಿನ ವಿಡಿಯೋ ಹೀಗೆ ಸ್ಟಾರ್ಟ್ ಆಯಿತು. ಸೊ ಈ ವಿಡಿಯೋನ ಕಂಟಿನ್ಯೂಯಸ್ ಆಗಿ ವಾಚ್ ಮಾಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಆ್ಯಂಡ್ ನಾವು ಮಲಗೋಷ್ಟೊತ್ತಿಗೆ ಒಂದೂವರೆ ಎರಡು ಗಂಟೆ ಆಗೋಗ್ಬಿಟ್ಟಿತ್ತು.
ಏನೋ ಸೌಂಡ್ ಆಗ್ತೈತೆ ಕಣೋ, ಏನೋ ಸೌಂಡ್ ಬಂತು. ನಮ್ಮ ಗಿಡದಲ್ಲೇ ಹೂವು ಒಂಚೂರು ಬಿಟ್ಟಿತ್ತು, ಕಿತ್ತಿದ್ದೀನಿ. ಒಂದು ಎರಡು ಮೂರು ನಾಲ್ಕು ಐದು ಆರು ಇನ್ನೂ ಇದ್ದೀವಿ ಎಟುಕ್ಸಲ್ಲ. ಸೊ ಈಗ ಇವನ್ನೆಲ್ಲ ಒಳಗೆ ತಗೊಂಡು ಹೋಗೋಣ. ಇಷ್ಟಿದೆ. ಆ್ಯಕ್ಚುಲಿ ಇದು ಕೂಡ ನಮ್ಮ ಗಿಡದ್ದೇ, ನಿನ್ನೆ ಬಿಟ್ಟಿದ್ದೆಲ್ಲ ಕಿತ್ತಿ ಫ್ರಿಡ್ಜ್ ಒಳಗೆ ಇಟ್ಟಿದ್ದೆ. ಇಲ್ಲಿ ನೋಡಿ, ನಮ್ಮಮ್ಮ ತೋರಣ ಕಟ್ಟಿದೆ. ನಮ್ಮಮ್ಮ ತೋರಣ ಕಟ್ಟಿದ್ದಾರೆ, ಇವಾಗ ಬಾಗಿಲಿಗೆ ಹಾಕಬೇಕು ತೋರಣ. ಎಲ್ಲ ಕೆಲಸ ಮಾಡಿದ್ವಿ, ತೋರಣ ಒಂದು ಮರೆತು ಬಿಟ್ಟಿದ್ವಿ. ಸೊ ಹಾಗಾಗಿ ಅಮ್ಮ ಇವಾಗ ತೊಳಿತಿದೆ ತೊಳಿತಿದ್ದಾರೆ. ಅದಿರೋದೇ ಆ ಕಲರ್, ಚೂರು ಕಲರ್ ಪರವಾಗಿಲ್ಲ. ನಾನು ಬಿಟ್ಟಿದ್ದು ರಂಗೋಲಿ ಬೆಳಿಗ್ಗೆ ಎದ್ದು ಹೇಗಿದೆ? ಡಿಸೈನ್ ಸರಿ ಮಾಡು. ಹ್ಞೂ, ಸ್ವಲ್ಪ ಲೂಸ್ ಮಾಡಿ. ಈಗ ಒಂದು ಸ್ವಲ್ಪ ಚೆನ್ನಾಗಿ ಕಾಣ್ತೈತೆ. ಕೊಡು. ಹಾಕ್ಸ್ಕೊ ಬಂದಿದ್ವಿ, ಅದೀಗ ಬಾಕ್ಸ್ ಒಳಗೆ ತುಂಬಿದೆ ನಮ್ಮಮ್ಮ. ನಾನು ಹಾಕಿ ಕೊಡು.
ಖಾರದ ಪುಡಿ ಕಮ್ಮಿ ಇದೆ, ನೋಡ್ಕೊಂಡೇ ಇಲ್ಲ. ಸೊ ನೆಕ್ಸ್ಟ್ ಸತಿ ಖಾರದ ಪುಡಿ ಹಾಕ್ಸ್ಬೇಕು. ಯಾವ ಥರ ಖಾರದ ಪುಡಿ ಥರ ಹಚ್ತಿರೋ ಮಹಾಪ್ರಭು ನಮ್ಮ ಅಮ್ಮನಿಂದ ತಲೆಗೆ ಬಟ್ಟೆ. ಓಕೆ, ಹಾಯ್ ಮಾಡ. ಏಯ್ ಮಾಡಲ್ಲ, ಕೈ ಕೈ ಎತ್ತು ಚೂರ್ ಮೇಲೆ ನೋಡಿ, ಮೇಲೆ ತಲೆಗೆ ಎಣ್ಣೆನ ಹಚ್ಚಿ. ಅವಳಂತೂ ಸೆಲ್ಫಿ ಫೋಟೋಗೋ ಫೋಟೋ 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 ಅಲ್ಲಿ ಬ್ಯುಸಿ ಇರುವ ಕವನವರು. ಎಲ್ಲ ಟೈಮು ನಮ್ಮ ವೈಶು ಅವ್ರ ಜೊತೆ ನಾನು ಬೈಕಲ್ಲಿ ಹೋಗ್ತಾ ಇರೋದು. ನಿಧಾನಕ್ಕೆ ಹೋಗು. ನೀನು ನೀನು ಓಡಿಸಿರ್ಬೋದು, ಬಟ್ ನಾನು ನಿನ್ನ ಜೊತೆ ಫಸ್ಟ್ ಟೈಮು. ನಿಧಾನ. ಓಕೆ, ಮತ್ತೆ ಸಿಗ್ತೀವಿ, ಬಾಯ್. ಹಾಯ್ ಎಲ್ಲರಿಗೂ, welcome back to my YouTube channel. First of all ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ್ಯಂಡ್ ಇವತ್ತು ಇವತ್ತಿನ ವೀಡಿಯೋ ನಾನು ಆಲ್ರೆಡಿ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ, ಬಟ್ ನಾನು ವೆಲ್ಕಮೇ ಮಾಡಿರಲಿಲ್ಲ. ಸೊ ನೆನೆಸ್ಕೊಂಡು ಇವಾಗ welcome ಹೇಳ್ತಾ ಇದ್ದೀನಿ. ಬೆಳಗ್ಗೆ ಎದ್ದು ಕೆಲಸನೂ ಮುಗಿಸಿ ಪೂಜೆನೂ ಮಾಡಿದ್ದಾಯಿತು, ಊಟನೂ ತಿಂದಿದ್ದಾಯಿತು, ಎಲ್ಲ ಮುಗೀತು. ಸೊ ಎಲ್ಲ ಮುಗ್ದಾದ್ಮೇಲೆ ಇವಾಗ ನೆನಪಾಯಿತು, ಅಯ್ಯೋ ನಾನು ವೀಡಿಯೋಸ್ ಮಾಡಿದ್ದೀನಿ ಬಟ್ ವೆಲ್ಕಮ್ಮೇ ಹೇಳಿಲ್ಲ ಅಂತ. ಸೊ ಹಾಗಾಗಿ ಇವಾಗ welcome ಮಾಡಿದೆ. Welcome back to my YouTube channel. And ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ. ಇದು ನಮಗೆ ಹೊಸ ವರ್ಷ ನಮ್ಮ ಹಿಂದೂಸ್ಗೆ. ಸೊ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಆ್ಯಂಡ್ ಹಾಗೆ ಯುಗಾದಿ ಹಬ್ಬದ ಶುಭಾಶಯಗಳು. ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ. ಆ್ಯಂಡ್ ಈ ವಿಡಿಯೋನ ಇನ್ನೂ ಕಂಟಿನ್ಯೂ ಮಾಡ್ತೀನಿ, ಆಲ್ರೆಡಿ ವಿಡಿಯೋ ಸ್ಟಾರ್ಟ್ ಆಗಿಬಿಟ್ಟಿದೆ. ಸೊ ಇನ್ನು ಮುಂದಕ್ಕೆ ಇವತ್ತು ಪೂರ್ತಿ ಏನೇನಾಗುತ್ತೆ, ಏನೇನು ಮಾಡ್ತೀವಿ, I think ಎಲ್ಲ ಏನೂ ಮೇ ಬಿ ಏನೂ ಇರಲ್ಲ ಅನಿಸುತ್ತೆ. ಸೊ ನೋಡೋಣ, ಎಷ್ಟಾಗುತ್ತೆ ವಿಡಿಯೋ ಅಷ್ಟು ಮಾಡ್ತೀನಿ. ಸೊ ಸ್ಟೇ ಟ್ಯೂನ್ಡ್. ಇಷ್ಟೇ, ಬಾಯ್ ಬಾಯ್. ಆ್ಯಂಡ್ ಇನ್ನೊಂದು ವಿಷಯ ಏನು ಗೊತ್ತಾ, ಮೇ ಬಿ ನಾನು welcome ಹೇಳಿರೋ ವಿಡಿಯೋದಲ್ಲಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಬರುತ್ತೆ, ಸಾಂಗ್ ಬರ್ತಿರೋದು ಕೇಳಿಸ್ತಾ ಇರ್ಬೋದು ನಿಮಗೆ. ಅದು ನಮ್ಮಮ್ಮ ಮೊಬೈಲಲ್ಲಿ ಸಾಂಗ್ ಹಾಕೊಂಡು ಕೇಳಿಸ್ಕೊತಾ ಇರೋದು. ಸೊ ಅದು ಡಿಸ್ಟರ್ಬ್ ಆಗಿದ್ರೆ ಸಾರಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ, ಯಾರ್ಯಾರು ಇದುವರೆಗೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಆ್ಯಂಡ್ ಎಸ್, ಇವತ್ತು ಎರಡು ವ್ಲಾಗ್ ಆಗುತ್ತೆ. ಇವತ್ತದೊಂದು ವ್ಲಾಗ್, ಆಮೇಲೆ ನಾಳೆ ಒಂದು ಜಾತ್ರೆಗೆ ಹೋಗ್ತೀವಿ, ಅದೊಂದು ವ್ಲಾಗ್ ಆಗುತ್ತೆ. ನಾವು ನಮ್ಮ ದೊಡ್ಡಪ್ಪರ ಮನೆಗೆ ಹ್ಞೂ ಹೆಂಗೆ ಕಾಣ್ತೈತೆ.
ಹೇಳು, ಈಗ ನಾವು ದೊಡ್ಡಪ್ಪರ ಮನೆಗೆ ಹೋಗ್ತಾ ಇದೀವಿ ಗೈಸ್.
ಹ್ಞೂ ಇವಾಗ ಹೋಗ್ತಾ ಇದ್ದೀವಿ. ಅಷ್ಟೇ. ಹೇಳಕ್ಕ ನೀನೊಂದ್ಸತಿ.
ನಾನು ಜಡೆ ಹಾಕೊಂಡಿದ್ದೀನಿ.
ಅಪರೂಪಕ್ಕೆ ಜಡೆ ಹಾಕೊಂಡಿದ್ದಾರೆ. ಅದು ನನಗೆ ಬಾಚ್ತಾ ಇತ್ತು, ಹಂಗೆ ನಮ್ಮಮ್ಮ ಹಾಕ್ತೀನಿ ಅಂದಿದ್ದಕ್ಕೆ ಓದ್ ಹಾಕ್ಸ್ಕೊಂಡಿರೋದು. ನೋಡೋಣ ಅದು ಎಷ್ಟೊತ್ತು ಎಷ್ಟು ಅವರ್ ಇರುತ್ತೆ ಹಂಗೆ ಜಡೆ ಅಂತ, ಅಥವಾ ಏನು ಒನ್ ಅವರಿಗೆ ಬಿಚ್ಬೋದು ಮೇ ಬಿ. ಬಾಯ್.
ಹೌದು, ಮಾಡು. ಹ್ಞೂ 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 ಮಾಡಮ್ಮ. ಹ್ಞೂ, ನೀನು ಮಾಡಿ ಬಾ. ನೀ ಮಾಡು. ಹ್ಞೂ, ಹಾಂ, ನೀನು ಮಾಡಮ್ಮ ಚಪ್ಪಾಳೆ.
ಬೀಳ್ಸ್ ಗಿಳಿಸ್ಯ ಕಣೋ.
ನೀನು ಮಾಡು. ನೀನು ಮಾಡು ಇವ. ಹ್ಞೂ.
ಅಯ್ಯೋ ರಾಮ, ಬಂದಿದ್ದೀವಿ ಇಲ್ಲಿಗೆ. ಸೊ ನೋಡೋಣ ಏನೇ ಮಾಡಿ.
ಹಂಗಾಗೈತಿ.
ಹಾಯ್ ಮಾಡ್ತೋಡಮ್ಮ. ಹಾಯ್ ಅನ್.
ಹಾಯ್.
ಹಾಯ್.
ನನ್ ಮಾತ್ರ ಮಾಡ್ಬೇಡವ, ನಾನು ಮೂವತ್ತು ತ್ರಿಬಲ್ ಎಕ್ಸೆಲ್ ಆಗಿ ಹೋಗ್ತಿದ್ದೀನಿ.
ಇಲ್ಲ ಬಿಡು. ಏನ್ ಹೊಗೆ ತುಂಬ್ಕೊಂಬಿಟ್ಟಿದೆ. ಆ ಏನ್ ದೊಡಮ್ಮ, ಏನಂತ ಹೇಳು?
ಮಾತಾಡ್ಬಿಡ್ತಿದ್ನಾ? ಆವಾಗಲೇ ಸೀರೆ ಉಟ್ಕೊಂಡಿದ್ನಲ್ಲ ಅವಾಗ.
ಹಾ.
ಏನ್ ಬೇಕಾದ್ರೆ ಹೇಳಿದ್ರು ಹೇಳ್ಬಿಡ್ತಿದ್ದೆ.
ಓಕೆ, ನಾಳೆ ಇನ್ನ ಐತಲ್ಲ, ನಾಳೆ ಜಾತ್ರೆ ಗೀತ್ರೆ ಅಲ್ಲೇ ಕಂಡ್ರೆ ಅವಾಗ ಮಾತಾಡುತ್ತೆ ನಮ್ಮ ದೊಡ್ಡಮ್ಮ.
ಹ್ಮ್. ಮಾಡೋಣ ಬಿಡು.
ನಾಳೆ ವ್ಲಾಗಲ್ಲಿ ಫುಲ್ ಮಿಂಚಿಂಗ್ ಮಿಂಚ್ ಮಿಂಚುತ್ತೆ ಅಂತ ಅರ್ಥ ಅಲ್ಲಿಗೆ.
ಮಿಂಚ್ ರತ್ನ.
ಓ.
ಮಿಂಚಿಂಗ್ ಮಿಂಚಿಂಗ್.
ಹ್ಮ್.
ಬಾಳೆಲೆ ಊಟ ಮಾಡಿದ್ರಾ?
ಎಲ್ಲರೂ ಬಾಳೆ ಎಲೆಲೆ.
ಈಗ ನಮಗೆ
ಹ್ಮ್ ತಟ್ಟೆ ಬೇಕಂದ್ರೆ ತಟ್ಟೆ, ಬಾಳೆ ಎಲೆ ಬೇಕಂದ್ರೆ ಬಾಳೆ ಎಲೆ.
ಬಾಳೆ ಬೇಕು, ಬಾಳೆ ಎಲೆ.
ಬಾಳೆ ಎಲೆ ಐತಿ ಇನ್ನ.
ಓಕೆ.
ಏನ್ ಬಿಡ್ದಲ್ಲ ಇನ್ನೇನು ಯುಗಾದಿ ಯುಗಾದಿ ಹಬ್ಬದಲ್ಲಿ, ಗೌರಿ ಹಬ್ಬದಲ್ಲಿ.
ನಿಮಗೆ ಎರಡು, ನಾಲ್ಕು, ಐದು.
ಅಲ್ಲೋಗಿದ್ವಿ ದೊಡ್ಡಮ್ಮ ಒಬ್ಬಟ್ಟು, ಅನ್ನ, ಸಾಂಬಾರು, ಕೋಸಂಬರಿ, ಹಪ್ಪಳ ಎಲ್ಲನೂ ಚೆನ್ನಾಗಿ ಊಟ ಮಾಡಿಕೊಂಡು ಸೀದಾ ಅಲ್ಲಿಂದ ನಾನು, ತಮ್ಮ, ಅಕ್ಕ ಮತ್ತು ನನ್ನ ತಂಗಿ ನಾಲ್ಕು ಜನ ಬೀಡ ಅಂಗಡಿಗೆ ಹೋಗಿ ಬೀಡ ಹಾಕ್ಕೊಂಡು ಬೀಡ ತಿನ್ಕೊಂಡು ಸೀದಾ ಮನೆಗೆ ಬಂದ್ವಿ.
ಹಾಯ್, ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ಏನೇನಾಯಿತು ಏನು ಅಂತೆಲ್ಲ ಪೂರ್ತಿ ಇದೆ. ಸೊ ಎಸ್, ಇದುವರೆಗೂ ಯಾರು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಲ್ಲ, ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಹಾಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋವರೆಗೂ ಎಲ್ಲರಿಗೂ ಬಾಯ್.